1700 ವರ್ಷಗಳ ಹಿಂದೆನೆ ನಮ್ಮ ಪೂರ್ವಜರು ಈ ತರ ಒಂದು ಅದ್ಭುತವಾದ ಸ್ವರ್ಗ ಮಂಟಪನ ನಿರ್ಮಾಣ ಮಾಡಿದ್ರು ಅಂತ ಹೇಳಿದ್ರೆ ನಂಬ್ತೀರಾ? ನಂಬ್ಲೇಬೇಕು. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಡೆಕ್ಕನ್ ಬಾಯ್. ಬಿಜಾಪುರದಿಂದ 145 ಕಿಲೋಮೀಟರ್ ಮತ್ತು ಬೆಳಗಾವಿಯಿಂದ 100 ಕಿಲೋಮೀಟರ್ ದೂರದಲ್ಲಿದೆ ಖಿದ್ರಾಪುರದ ಕೋಪೇಶ್ವರ ಟೆಂಪಲ್. ಈ ದೇವಾಲಯವನ್ನ 7ನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರು ನಿರ್ಮಾಣ ಮಾಡಿದ್ದು, ಅನಂತರ ಕಲ್ಯಾಣಿ ಚಾಲುಕ್ಯರು, ಶಿಲಾಹಾರ ವಂಶದವರು, ದೇವಗಿರಿಯ ಯಾದವಾಸ್ ಫರ್ದರ್ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ದೇವಾಲಯವನ್ನ ಸಹ್ಯಾದ್ರಿ ಪರ್ವತ ಶ್ರೇಣಿಯಿಂದ ವಾಲ್ಕ್ಯಾನಿಕ್ ಇಗ್ನಿಯಸ್ ರಾಕ್ಸ್ ನ ಕಡಿದು ಬೇಸಿಗೆಗಾಲದಲ್ಲಿ ಪಂಚಗಂಗಾ ನದಿಯಿಂದ ಸಾಗಿಸಿ ತಂದು ಸುಮಾರು 500 ವರ್ಷಗಳ ಕಾಲ ಕಟ್ಟಲಾಗಿದೆ. ಈ ದೇವಸ್ಥಾನವನ್ನ ನಾಲ್ಕು ಭಾಗದಲ್ಲಿ ವಿಭಜಿಸಬಹುದು: ಸ್ವರ್ಗ ಮಂಟಪ, ಸಭಾ ಮಂಟಪ, ಅಂತರಾಳ ಕಕ್ಷ ಮತ್ತು ಗರ್ಭಗೃಹ. ನಾಲ್ಕು ಮಂಟಪಗಳಲ್ಲಿ ಪ್ರಮುಖವಾದದ್ದೇ ಈ ಬ್ರೆತ್ ಟೇಕಿಂಗ್ಲಿ ಬ್ಯೂಟಿಫುಲ್ ಸ್ವರ್ಗ ಮಂಟಪ. 48 ಹ್ಯಾಂಡ್ ಮೇಡ್ ಪಿಲ್ಲರ್ಸ್ ಅಲ್ಲಿ 12 ಕಂಬಗಳು ಸೇರಿ ಮಧ್ಯದಲ್ಲಿ ದುಂಡಾದ ಓಪನ್ ಸೀಲಿಂಗ್ ನ ಸೃಷ್ಟಿಸುತ್ತವೆ. ಈ 12 ಕಂಬಗಳು 12 ರಾಶಿಗಳನ್ನ ರೆಪ್ರೆಸೆಂಟ್ ಮಾಡ್ತವೆ ಮತ್ತು ಈ ಮಂಟಪದಲ್ಲಿ ಅಪರೂಪವಾದ ಮೈಕ್ರೋ ಟು ಮ್ಯಾಕ್ರೋ ಕೆತ್ತನೆಗಳನ್ನ ಕೂಡ ನೋಡಬಹುದು, ಲೈಕ್ ಕಾರ್ತಿಕೇಯ, ಯಮ, ಗಣೇಶ, ಇಂದ್ರ ಎಕ್ಸೆಟ್ರಾ. ಹಾಗೆ ಕಾರ್ತಿಕ ಪೌರ್ಣಮಿಯಂದು ಚಂದ್ರ ಸಾವಿರಾರು ತಾರೆಗಳ ಜೊತೆಗೆ ಈ ಓಪನ್ ಸೀಲಿಂಗ್ ನ ಎಕ್ಸಾಕ್ಟ್ ಸೆಂಟರ್ ಅಲ್ಲಿ ಅಲೈನ್ ಆಗೋ ದೃಶ್ಯ ಸ್ವರ್ಗದಂತೆ ಕಾಣೋ ಕಾರಣಕ್ಕೆ ಇದನ್ನ ಸ್ವರ್ಗ ಮಂಟಪ ಅಂತ ಕರೀತಾರೆ. ಸ್ಥಳ ಪುರಾಣದ ಪ್ರಕಾರ ಪ್ರಜಾಪತಿ ದಕ್ಷನು ಮಹಾಯಜ್ಞ ಆಯೋಜಿಸಿ ಶಿವ ಮತ್ತು ಸತಿಯನ್ನು ಹೊರತುಪಡಿಸಿ ಸಕಲ ದೇವಾನುದೇವತೆಗಳನ್ನ ಆಮಂತ್ರಿಸುತ್ತಾನೆ. ಆದರೂ ತಂದೆ ಮೇಲಿನ ಪ್ರೀತಿಗೆ ಸತಿಯು ನಂದಿಯ ಜೊತೆ ಯಜ್ಞಕ್ಕೆ ಹೊರಡುತ್ತಾಳೆ. ಅಲ್ಲಿ ದಕ್ಷನು ಶಿವನಿಗೆ ಅವಮಾನ ಮಾಡಿದ ಕಾರಣ ಅದನ್ನು ತಾಳಲಾರದೆ ಸತಿಯು ಯಜ್ಞಕುಂಡಕ್ಕೆ ಹಾರುತ್ತಾಳೆ. ಇದರಿಂದ ಕ್ರೋಧಿತನಾದ ಶಿವನು ವೀರಭದ್ರನನ್ನು ಕಳುಹಿಸಿ ದಕ್ಷನ ತಲೆ ಕಡಿಯುತ್ತಾನೆ. ಆದರೂ ಕೂಡ ಶಿವನ ಕ್ರೋಧ ಕಡಿಮೆ ಆಗದೆ ಜಗತ್ತು ನಾಶವಾಗುತ್ತಿದ್ದಾಗ ಜಗತ್ತನ್ನ ರಕ್ಷಿಸಲು ನಾರಾಯಣನು ಶಿವನನ್ನ ಇದೇ ಸ್ಥಳಕ್ಕೆ ಕರೆದುಕೊಂಡು ಬಂದು ಕೋಪವನ್ನ ಶಮನ ಮಾಡುತ್ತಾನೆ. ಅದೇ ಕಾರಣಕ್ಕೆ ಇಲ್ಲಿ ಶಿವನಿಗೆ ಕೋಪೇಶ್ವರ ಮತ್ತು ವಿಷ್ಣುಗೆ ಧೋಪೇಶ್ವರ ಅಂತ ಕರೀತಾರೆ. ವಿಷ್ಣು ಮತ್ತು ಶಿವನು ಜೊತೆಯಲ್ಲಿ ಲಿಂಗ ರೂಪದಲ್ಲಿರೋ ಭೂಮಂಡಲದ ಏಕೈಕ ದೇವಸ್ಥಾನವಿದು. ಇಷ್ಟೊಂದು ಇತಿಹಾಸ ಇರುವ ಮತ್ತು ಆರ್ಕಿಟೆಕ್ಚರಲ್ ಮಾರ್ವೆಲ್ ಆದ ಈ ದೇವಾಲಯವನ್ನ 1702ರಲ್ಲಿ ಇಸ್ಲಾಮಿಕ್ ಇನ್ವೇಡರ್ಸ್ ದಾಳಿ ಮಾಡಿ ಸುಮಾರು ವಿಗ್ರಹಗಳನ್ನ ಧ್ವಂಸ ಮಾಡಿದ್ದಾರೆ.